ನಮಸ್ಕಾರ ಎಲ್ಲರಿಗೂ. ಒಂದು ಸಲರೇ ನೀವು ಈ ಚೆನ್ನಾಗಿ ಕಾಳು ಮಸಾಲ ಅಥವಾ ಚೆನ್ನಾಗಿ ಕಾಳು ಗ್ರೇವಿನ ಈ ವಿಧಾನದೊಳಗೆ ಮಾಡ್ಕೊಂಡು ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಒಂದು ಸಲ ನೀವು ಮಾಡಿದ್ರೆ ಸಾಕ್ರಿ, ಸೂಪರ್ ಅಂಥೇಳಿ ನಿಮ್ಗೆ ಅನ್ನಿಸ್ತೈತಿ. ದೋಸೆ, ಚಪಾತಿ, ತಂದೂರಿ ರೋಟೀಸ್ಗೆ, ಬಿಸಿ ಅನ್ನಕ್ಕೆ, ಪೂರಿಗೆ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಬರೀ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ನಾನಿಲ್ಲೇ ಒಂದು ಬಟ್ಲ ಆಗುವಷ್ಟು ಚೆನ್ನಾಗಿ ಕಾಳನ್ನ ತೊಗೊಂಡೀನಿ. ಮೊದಲಿಗೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ತೊಗೊಳ್ಬೇಕಾಗ್ತೈತೆ ರೀ. ನಾನು ಇದನ್ನ ಕುಕ್ಕರ್ ಒಳಗೆ ಬೇಯಿಸ್ಕೊಳತ್ತೇನೆ ರೀ. ಮೊದಲು ಒಂದೆರಡು ಸಲ ಸ್ವಚ್ಛ ಹಂಗೆ ತೊಳೆದ್ಬಿಟ್ಟು ಇದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ನೀರು ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು 1 ಅಥವಾ 2 ವಿಜಲ್ನ ಹಾಕಿಸ್ಕೊಳ್ಬೇಕಾಗ್ತೈತೆ ರೀ. ಬೇಗ ಬೇಯ್ತೈತಿ. ನೀವು ಟೈಮ್ ಇತ್ತಂದ್ರೆ ಇದನ್ನು ಒಂದು 2-3 ತಾಸು ನೆನೆಸ್ಬಿಟ್ಟು ತೊಗೊಳ್ಬೋದು ರೀ. ನಾನಿಲ್ಲೇ ಡೈರೆಕ್ಟನ್ನು ಹಾಕ್ಕೊಳತ್ತೇನೆ. ಈಗ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡ್ರಿ, ಇದು 2 ವಿಜಲ್ ಆಗ್ಯಾವ. ಇದು ಪೂರ್ತಿ ಕಾಳೆಲ್ಲನೂ ಮಸ್ತಾಗಿ ಬೆಂದಾವ. 1 ಅಥವಾ 2 ಸಿಟ್ಟಿ ಆದ್ರೆ ಸಾಕ್ರಿ, ಮಸ್ತಾಗಿ ಬೇಯ್ತಾವ. ಈಗ ನೋಡ್ರಿ, ಇಷ್ಟು ಬೆಂದ್ರೆ ಸಾಕ್ರಿ ಕಾಳು. ಈಗ ಇದಕ್ಕೆ ಜಸ್ಟ್ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಬೇಕ್ರಿ. ಇಲ್ಲೇ ನಾನು ಗ್ಯಾಸ್ ಮೇಲೆ ಒಂದು ಈ ರೀತಿ ಸ್ಟ್ಯಾಂಡ್ ಇಟ್ಕೊಂಡನ್ರಿ. ಇದಕ್ಕೆ ಒಂದು 4 ಹಸಿಮೆಣ್ಸಿಕಾಯಿ ತೊಗೊಂಡನ್ರಿ, ಒಂದು ಸಣ್ಣ ಬೆಳ್ಳುಳ್ಳಿ ಗಡ್ಡಿ, ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ, ಒಂದು ಸಣ್ಣದು ಟೊಮೆಟೊ ತೊಗೊಂಡನ್ರಿ. ಈ ರೀತಿ ಇದನ್ನು ಸುಟ್ಬಿಟ್ಟು ಹಾಕೋದ್ರಿಂದ ಮಸ್ತಾಗಿ ಈ ಚೆನ್ನಾಗಿ ಕಾಳು ಗ್ರೇವಿಗೆ ಫ್ಲೇವರ್ ಬರ್ತೈತ್ರಿ. ಈಗ ನೋಡ್ರಿ, ಇದು ಎಲ್ಲನೂ ಒನ್ ಬೈ ಒನ್ ಬೇಗ ಸುಟ್ಕೊತ ಬರ್ತಾವೆ. ಈಗ ಬೆಳ್ಳುಳ್ಳಿ ಫಸ್ಟಾಗಿ ಈಗ ನೋಡ್ರಿ, ಇದು ಫುಲ್ಲಾಗಿ ಸುಟ್ಟೈತ್ರಿ. ಇದನ್ನು ತೆಗೆದಿಟ್ಕೊಳತ್ತನೆ. ಹಂಗೆ ಮೆಣ್ಸಿಕಾಯಿನೂ ಫಾಸ್ಟಾಗಿನ ಸುಡ್ತಾವ್ರಿ. ಇದನ್ನು ಅಷ್ಟೇ ಎರಡು ಸೈಡ್ ಚಲೋ ತಂಗ ಸುಟ್ಬಿಟ್ಟು ತೆಕ್ಕೊಳತ್ತನ್ರಿ. ಇದಾದಮೇಲೆ ಸ್ವಲ್ಪ ಗ್ಯಾಸ್ನ ಹೈ ಫ್ಲೇಮ್ ಮಾಡ್ಕೊಂಡಂದ್ರೆ ಮೀಡಿಯಮ್ ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊನು ಸುಡ್ಬೇಕಾಗ್ತತ್ರಿ. ಎರಡು ಸೈಡ್ ಚಲೋ ತಂಗ ಸ್ವಲ್ಪ ಕೇರ್ಫುಲ್ಲಾಗಿ ಸುಟ್ಕೊಡ್ರಿ. ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಟು ಮಾಡಿದ್ರೆ ಭಾಳ ಚಲೋ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊನು ಎಲ್ಲನೂ ಪೂರ್ತಿ ಸುಟ್ಟಾವ. ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ಇದನ್ನು ತಕ್ಕೊಳತ್ತನ್ರಿ. ಇದ್ರ ಮೇಲೆನ ನಾನು ಜಸ್ಟ್ ಒಂದು ಸಣ್ಣದು ಕೊಬ್ಬರಿ ಪೀಸ್ನ ತೊಗೊಂಡನ್ರಿ. ಇದನ್ನು ಅಷ್ಟು ಚಲೋ ತಂಗ ಎರಡು ಸೈಡ ಸುಡ್ಬೇಕಾಗ್ತತ್ರಿ. ಕೊಬ್ಬರಿ ಏನು ಜಾಸ್ತಿ ತೊಗೋಬೇಡ್ರಿ, ಇಷ್ಟು ಸಣ್ಣ ಪೀಸ್ ಆದ್ರೆ ಸಾಕ್ರಿ. ಇದು ಒಣ ಕೊಬ್ಬರಿ ಐತ್ರಿ. ಈ ರೀತಿ ಇದನ್ನು ಎರಡು ಸೈಡ ಚಲೋ ತಂಗ ಸುಡ್ಬೇಕಾಗ್ತತ್ರಿ. ಗ್ಯಾಸ್ನ ಆದಷ್ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಡ್ರಿ. ಹೈ ಫ್ಲೇಮ್ ಇಟ್ಟರೆ ಬೇಗ ಸುಟ್ಟು ಕರಕಾಗ್ತತ್ರಿ. ಈಗ ನೋಡ್ರಿ, ಈಗ ಪೂರ್ತಿ ಚಲೋ ತಂಗ ಸುಟ್ಟೈತಿ. ಗ್ಯಾಸ್ನ ಆಫ್ ಮಾಡೇನ್ರಿ. ಇದೆಲ್ಲನೂ ತಣ್ಣಗಾದ್ಮೇಲೆ ಇದನ್ನು ಸಿಪ್ಪಿ ತಕ್ಕೊಳ್ಬೇಕಾಗ್ತತ್ರಿ, ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿದದು. ಮತ್ತೇನು ಎಕ್ಸ್ಟ್ರಾ ಸುಟ್ಟಿತ್ತಂದ್ರೆ ಅದನ್ನ ಸ್ವಲ್ಪ ಕಟ್ ಮಾಡಿಬಿಟ್ಟು ತಕ್ಕೊಡ್ರಿ. ಈಗ ಇದನ್ನೆಲ್ಲಾನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡನ್ರಿ. ಈಗ ಇದನ್ನು ಒಂದು ಸಣ್ಣ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಬೇಕಾಗ್ತತ್ರಿ. ಈ ರೀತಿ ಮಾಡೋದ್ರಿಂದ ಈ ಚೆನ್ನಾಗಿ ಕಾಳು ಗ್ರೇವಿಗೆ ಎಕ್ಸ್ಟ್ರಾರ್ಡಿನರಿ ಫ್ಲೇವರ್ ಬರ್ತೈತೆ ಅಂತ ಹೇಳ್ತೇನೆ ರೀ. ಈಗ ನೋಡ್ರಿ, ಇದನ್ನು ನಾನು ಸಣ್ಣಾಗಿ ಪೇಸ್ಟ್ ಮಾಡ್ಕೊತೇನೆ ರೀ. ನೀರು ಅವಶ್ಯಕತೆ ಇತ್ತಂದ್ರೆ ನೀರು ಹಾಕೊಡ್ರಿ. ನಾನು ಇಲ್ಲೇ ನೀರು ಹಾಕೊಲ್ದನ ರುಬ್ಬೀನಿ. ಇಷ್ಟಾದ್ರೆ ಸಾಕು ನೋಡ್ರಿ, ಪೂರ್ತಿ ಫೈನಾಗಿ ರುಬ್ಕೊಡ್ರಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳತ್ತೇನೆ. ಇಲ್ಲೇ ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಕಾದ್ಮೇಲೆ ಒಂದು 2 ಒಣಮೆಣ್ಸಿಕಾಯಿ ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನಿ. ಇದನ್ನು ಜಸ್ಟ್ ಒಂದು 2 ಸೆಕೆಂಡು ಫ್ರೈ ಮಾಡಿಕೊಡ್ರಿ.
ಈಗ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಅರ್ಧ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡನ್ರಿ. ಉಳ್ಳಾಗಡ್ಡಿನೂ ಎಲ್ಲನೂ ಚಲೋ ತಂಗ ಲೈಟ್ ಪಿಂಕಾಗಿ ಫ್ರೈ ಮಾಡಿಕೊಡ್ರಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋಗಳನ್ನ ಶೇರ್ ಮಾಡಿಕೊಡ್ರಿ ಅಂತ ಹೇಳ್ತೇನೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳತ್ತೀರಿ. 1 ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, 1.5 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲೇ ಖಾರದ ಪುಡಿ ಹಾಕ್ಕೊಂಡ್ರೆ ನಿಮಗೆ ಖಾರ ಎಷ್ಟು ಬೇಕು ಅಂತ ಹೇಳಿ ನೋಡ್ಕೊಂಡ್ಬಿಟ್ಟು ಖಾರನ ಸೇರಿಸ್ಕೊಡ್ರಿ. ಇದೆಲ್ಲನೂ ಜಸ್ಟ್ ಒಂದು ನಿಮಿಷ ಫ್ರೈ ಆದಮೇಲೆ ಇದಕ್ಕೆ ನಾನು ರುಬ್ಬಿರೋಂಥ ಪೇಸ್ಟನ್ನ ಹಾಕ್ಕೊಳತ್ತನ್ರಿ. ಪೇಸ್ಟನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ ಎಣ್ಣೆ ಒಳಗೆ ಚಲೋ ತಂಗ. ಈಗ ನೋಡಿರಿ, ಸ್ವಲ್ಪ ಇದು ಮಸಾಲೆ ಎಲ್ಲ ಗಟ್ಟಿ ಅನ್ಸತೈತಿ, ಸ್ವಲ್ಪ ನೀರನ್ನ ಸೇರಿಸ್ಕೊಳತ್ತನಿ. ಮಸಾಲೆ ಎಲ್ಲ ಫ್ರೈ ಆಗಿ ಚಲೋ ತಂಗ ಎಣ್ಣೆ ಬಿಟ್ಕೊಂಬರ್ಬೇಕ್ರಿ ಸೈಡ್. ನೀವು ಒಂದು ಸಲ ಇದನ್ನು ಮಾಡ್ಕೊತಿಂದ್ರಿ ಅಂದ್ರೆ ನಿಮಗೂ ಭಾಳ ಅಂದ್ರೆ ಭಾಳ ಲೈಕ್ ಆಗ್ತೈತಿ ಮತ್ತು ನೀವು ಇದನ್ನು ಮಾಡ್ಕೊತೀರಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಈಗ ನೋಡಿರಿ, ಪೂರ್ತಿ ಎಲ್ಲ ಫ್ರೈ ಆಗೈತಿ. ಈ ರೀತಿ ಸೈಡೆಲ್ಲ ಎಣ್ಣೆ ಬಿಟ್ಕೊಂಬಂದೈತಿ. ಒಂದು ಸಲ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಬೇಯಿಸಿರೋಂಥ ಚೆನ್ನಾಗಿ ಕಾಳನ್ನ ಸೇರಿಸ್ಕೊಳ್ಬೇಕಾಗ್ತೈತ್ರಿ. ಇದು ಜಾಸ್ತಿ ತೆಳುವಾಗಿ ಇರಬಾರ್ದ್ರಿ, ಮೀಡಿಯಮ್ ಆಗಿ ಗಟ್ಟಿಯಾಗಿನ ಇರ್ತೈತಿ. ಈಗ ನೋಡಿರಿ, ಇದನ್ನೆಲ್ಲಾನು ಹಾಕಿಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ನಿಮ್ಗೆ ಎಷ್ಟು ಬೇಕು ಅಂತ ಹೇಳಿ ನೋಡಿಕೊಂಡು ಸ್ವಲ್ಪನ ನೀರು ಸೇರಿಸ್ಕೊಡ್ರಿ. ಈಗ ಇದು ಕುದಿ ಬಂದೈತ್ರಿ. ಕುದಿ ಬಂದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರನ ಟೇಸ್ಟ್ ಮಾಡಿಕೊಡ್ರಿ. ಸ್ವಲ್ಪ ಏನಾರು ಕಡಿಮೆ ಇತ್ತಂದ್ರೆ ಸೇರಿಸ್ಕೊಳ್ಬೋದು ರೀ. ನನಗೆ ಇಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಅನಿಸಿತ್ತು, ಉಪ್ಪು ಸೇರಿಸ್ಕೊಳತ್ತನ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಳು ಗ್ರೇವಿ ರೆಡಿ ಆಗ್ತೈತ್ರಿ. ನೀವು ಇದು ದೋಸೆಗೆ ತಿನ್ಬೋದು, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ನೀವು ಒಂದು ಸಲ ಇದನ್ನ ಟ್ರೈ ಮಾಡ್ತೀರ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೇನೆ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.